ಎಲ್ರಿಗೂ ನಮಸ್ತೆ. ನೀವು ಹುಟ್ಟಿದ ವಾರದಿಂದ ತಿಳಿಯಬಹುದು ನಿಮ್ಮ ಗುಣ ಸ್ವಭಾವ. ಸೋಮವಾರ ಜನಿಸಿದವರು ತುಂಬ ಶಾಂತ ಸ್ವಭಾವದವರಾಗಿರುತ್ತಾರೆ ಹಾಗೂ ಬುದ್ಧಿವಂತ ಜನರು, ಸದಾ ಸಂತೋಷವಾಗಿರುತ್ತಾರೆ. ಮಂಗಳವಾರ ಜನಿಸಿದವರು ಹೆಚ್ಚು ಮಹತ್ವಾಕಾಂಕ್ಷಿಗಳು, ಹಠವಾದಿಗಳು, ಚುರುಕಾದ ಬುದ್ಧಿ ಉಳ್ಳವರು ಹಾಗೂ ಶ್ರಮಜೀವಿಗಳು. ಬುಧವಾರ ಜನಿಸಿದವರು ಕಲೆ, ಸಾಹಿತ್ಯ, ಸಂಗೀತದಲ್ಲಿ ಉನ್ನತ ಸ್ಥಾನಮಾನ ಗಳಿಸುತ್ತಾರೆ. ಸಭ್ಯತೆ, ವಿನಮ್ರತೆಯಿಂದ ಮಾತನಾಡುವ ಗುಣ ಇವರದು. ಶ್ರೀಮಂತರಾಗಿರುತ್ತಾರೆ. ಗುರುವಾರ ಜನಿಸಿದವರು ಅತಿ ಬುದ್ಧಿವಂತರಾಗಿರುತ್ತಾರೆ. ಉತ್ತಮ ಸಲಹೆಗಾರರು ಕೂಡ. ಸದಾ ನ್ಯಾಯದ ದಾರಿಯಲ್ಲಿ ನಡೆಯುವವರು. ಭೋಜನ ಪ್ರಿಯರೆಂದೇ ಹೇಳಬಹುದು. ಶುಕ್ರವಾರ ಜನಿಸಿದವರು ಕೀರ್ತಿವಂತರಾಗಿರುತ್ತಾರೆ. ತುಂಬ ಒಳ್ಳೆಯ ಹಾಗೂ ಮೃದು ಸ್ವಭಾವದವರು. ಎಲ್ಲರನ್ನೂ ಗೌರವ ದೃಷ್ಟಿಯಿಂದ ನೋಡುವವರು. ಶನಿವಾರ ಜನಿಸಿದವರು ಅತಿ ಧೈರ್ಯವಂತರು. ಭಾವನೆಗಳಿಗೆ ಬೆಲೆ ಕೊಡುವ ಜೀವಿಗಳು. ಅಸಾಧ್ಯವಾಗದ ಕೆಲಸವನ್ನು ಮಾಡಿ ತೋರಿಸುವುದೇ ಇವರ ಗುಣ. ಛಲವಾದಿಗಳು. ಫ್ರೆಂಡ್ಸ್, ನಿಮ್ಮಲ್ಲಿ ಯಾರು ಯಾವ ದಿನ ಜನಿಸಿದಿರಾ ಅಂತ ನಮ್ಗೆ ಕೂಡ ತಿಳಿಸ್ಕೊಡಿ. ಭಾನುವಾರ ಜನಿಸಿದವರು ಅತ್ಯಂತ ಆಶಾವಾದಿಗಳಾಗಿರುತ್ತಾರೆ. ಎಲ್ಲರನ್ನೂ ಕಾಳಜಿಯಿಂದ ನೋಡುವ ಸ್ವಭಾವ ಇವರದು. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯ.